ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಒಂಬತ್ತು ತಿಂಗಳು ಹೆತ್ತು ಹೊತ್ತು ತನ್ನ ಎದೆಹಾಲನ್ನ ಕುಡಿಸಿ ಬೆಳೆಸಿದ ತಾಯಿ ದೇವರಿಗೆ ಸಮ ಮಾತ್ರ ಅಲ್ಲ, ಆಕೆಯೇ ದೇವರು. ಆದರೆ ಕೆಲವೊಮ್ಮೆ ದೇವರೇ ರಾಕ್ಷಸಿ ಆಗ್ಬಿಟ್ರೆ? ಅಂಥದ್ದೇ ಒಂದು ಕಥೆ ನಾವಿವತ್ತು ಹೇಳ್ತಾ ಇದ್ದೀವಿ. ನಮ್ಮ ಇವತ್ತಿನ ಸ್ಟೋರಿ ಒಬ್ಬ ಪಾಪಿ ಅಮ್ಮನ ಬಗ್ಗೆ. ಇವಳ crime story ಕೇಳಿದ್ರೆ ನಿಮ್ಮ ಕೋಪ ನೆತ್ತಿಗೇರಬಹುದು. ಯಾಕಂದ್ರೆ ಇಲ್ಲಿ ಹೆತ್ತ ತಾಯಿಯೇ ತನ್ನ ಮಗನನ್ನ ಕೊಲೆ ಮಾಡಿದ್ದಾಳೆ. ಅದು ಎಷ್ಟು ಭೀಕರವಾಗಿ ಅಂದ್ರೆ, ಕೊಲೆ ಮಾಡಿ ದೇಹವನ್ನ ಕಟ್ ಮಾಡಿ ಕಾಡಲ್ಲಿ ಬಿಸಾಕಿದ್ದಾಳೆ. ಪೊಲೀಸರು ಪಾರ್ಟ್ ಬೈ ಪಾರ್ಟ್ ರಿಕವರ್ ಮಾಡಿದ್ದಾರೆ. ತಾನೇ ಕೊಲೆ ಮಾಡಿ ನಂತರ ಅಯ್ಯೋ ನನ್ನ ಮಗನನ್ನ ಹುಡುಕಿ ಕೊಡಿ ಅಂತ ಹೈಡ್ರಾಮಾ ಕೂಡ ಮಾಡಿದ್ದಾಳೆ. ಹಾಗಾದ್ರೆ ಕೊಲೆ ನಡೆದಿರೋದೆಲ್ಲಿ? ತಾಯಿಯೇ ಮಗನನ್ನ ಯಾಕೆ ಕೊಲೆ ಮಾಡಿದ್ಲು? ಆರೋಪಿಗಳು ಹೇಗೆ ಸಿಕ್ಕಾಕೊಂಡ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಒಂದು ವಿಶೇಷ ಸೂಚನೆ ಏನಂದ್ರೆ, ನಿಮ್ಮಲ್ಲಿ ಕೆಲವರು ಫುಲ್ ಸ್ಟೋರಿ ನೋಡಲ್ಲ, ಅರ್ಧಂಬರ್ಧ ಸ್ಟೋರಿ ನೋಡಿ ಅವನೆಲ್ಲಿದ್ದ, ಅವಳು ಯಾಕೆ ಹೀಗೆ ಮಾಡಿದ್ಲು ಅಂತೆಲ್ಲ ಕಾಮೆಂಟ್ ಮಾಡ್ತೀರಾ. ಅದಕ್ಕೆ ದಯವಿಟ್ಟು ಲಾಸ್ಟ್ ತನಕ ನಮ್ಮ ವಿಡಿಯೋ ನೋಡಿ ಆಯ್ತಾ? ನಿಮ್ಗೆ ಏನು ಅನ್ಸುತ್ತೆ ಅಂತ ಸಭ್ಯವಾಗಿ ಕಾಮೆಂಟ್ ಮಾಡಿ. Thank you so much. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಮಹಾರಾಷ್ಟ್ರದಿಂದ. ಮಹಾರಾಷ್ಟ್ರದ jalgaon ಡಿಸ್ಟ್ರಿಕ್ಟ್ನ ಗರಾಡಿಗಾಂವ್ನಲ್ಲಿ ಒಂದು ಬಡ ಕುಟುಂಬ ಇತ್ತು. ದಗಡು ಪಾಟೀಲ್, ಗೀತಾಬಾಯಿ ಪಾಟೀಲ್ ಮತ್ತು ಇಬ್ಬರು ಮಕ್ಕಳ ಚಿಕ್ಕ ಸಂಸಾರ. ಮಗ ಮಂಗೇಶ್ ಪಾಟೀಲ್ಗೆ ಹನ್ನೆರಡು ವರ್ಷ, ಮಗಳಿಗೆ ಹತ್ತು ವರ್ಷ. ಹೊಟ್ಟೆಪಾಡಿಗೆ ದಗಡು ಪಾಟೀಲ್ ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ದ. ಅಂದ್ರೆ ಕೂಲಿ ಗಾರೆ ಕೆಲಸನೂ ಮಾಡ್ತಾ ಇದ್ದ. ಹೆಂಡತಿ ತನ್ನ ಇಬ್ಬರು ಮಕ್ಕಳನ್ನ ನೋಡ್ಕೊಂಡು ಸ್ಕೂಲ್ಗೆ ಕಳಿಸಿ ಮನೆಯಲ್ಲೇ ಇರ್ತಾ ಇದ್ಲು. ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಚೆನ್ನಾಗಿ ಓದಿಸ್ಬೇಕು ಅಂತ ತಂದೆ ದಗಡು ಪಾಟೀಲ್ ತುಂಬಾ ಕಷ್ಟಪಡ್ತಾ ಇದ್ದ. ಬೆಳಗ್ಗೆ ಹೋದ್ರೆ ರಾತ್ರಿನೇ ಮನೆಗೆ ಬರ್ತಾ ಇದ್ದದ್ದು. ಅವತ್ತು ಎರಡು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು ಶನಿವಾರ. ದಗಡು ಪಾಟೀಲ್ ಎಂದಿನಂತೆ ಬೆಳಗ್ಗೆ ಎದ್ದು ತಿಂಡಿ ತಿನ್ಕೊಂಡು ಕೆಲಸಕ್ಕೆ ಹೋಗ್ತಾನೆ. ಹಾಫ್ ಡೇ ಇದ್ದಿದ್ರಿಂದ ಮಕ್ಕಳು ತಿಂಡಿ ತಿನ್ಕೊಂಡು ಬೇಗ ಸ್ಕೂಲ್ಗೆ ಹೋಗಿದ್ರು. ಶನಿವಾರ ಅಲ್ವಾ, ಮಧ್ಯಾಹ್ನ ಎರಡು ಗಂಟೆಗೆ ಸ್ಕೂಲ್ ಬಿಟ್ಟಿದ್ರು. ಸ್ಕೂಲ್ ಬಿಟ್ಟ ನಂತರ ಮಂಗೇಶ್ ಓಡೋಡಿ ಬೇಗ ಮನೆಗೆ ಬಂದಿದ್ದ. ಮನೆಗೆ ಬಂದವನೇ ಬ್ಯಾಗ್ ಇಟ್ಟು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಅಂತ ಮನೆಯಿಂದ ಆಚೆ ಹೋಗ್ತಾನೆ. ಅಮ್ಮ ಗೀತಾಬಾಯಿ ಮಗನಿಗೆ ಪ್ಲೇಟಲ್ಲಿ ಊಟ ಬಡಿಸಿ ವೇಟ್ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಮಗಳು ಕೂಡ ಸ್ಕೂಲಿಂದ ಮನೆಗೆ ಬರ್ತಾಳೆ. ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದವ ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ ಅಂತ ಗೊಣಕ್ಕೊಂಡು ಮಗಳಿಗೆ ಊಟ ಕೊಡ್ತಾಳೆ. ಎಲ್ಲೋ ಫ್ರೆಂಡ್ಸ್ ಸಿಕ್ಕಿರಬಹುದು, ಆಟ ಆಡ್ಕೊಂಡು ಬರ್ತಾನೆ, ಹೇಳ್ದೆ ಹೋಗಿದ್ದಾನೆ, ಬರ್ಲಿ ಅವನಿಗೆ ಮಾಡ್ತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಸುಮ್ಮನಾಗ್ಬಿಡ್ತಾಳೆ. ಮನೆ ಕೆಲಸ ಎಲ್ಲ ಮುಗಿಸ್ತಾಳೆ. ಇಂಟ್ರೆಸ್ಟಿಂಗ್ ಅಂದ್ರೆ ಮಗ ಮಂಗೇಶ್ ಯಾವತ್ತೂ ಅಮ್ಮನಿಗೆ ಹೇಳ್ದೆ ಎಲ್ಲಿಗೂ ಹೋಗ್ತಿರ್ಲಿಲ್ಲ. ಹಾಗೆ ಒಂದು ರೂಲ್ಸ್ ಮಾಡ್ಕೊಂಡಿದ್ದ. ಅದೇನಂದ್ರೆ, ಸ್ಕೂಲಿಂದ ಬಂದ ಕೂಡಲೇ ಬ್ಯಾಗ್ ತನ್ನ ಜಾಗದಲ್ಲಿಟ್ಟು ಊಟ ಮಾಡ್ಕೊಂಡೇ ಮನೆಯಿಂದ ಆಚೆ ಹೋಗ್ತಾ ಇದ್ದದ್ದು, ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗ್ತಾ ಇದ್ದದ್ದು. ಆದ್ರೆ ಆ ದಿನ ಮಾತ್ರ ಟಾಯ್ಲೆಟ್ಗೆ ಅಂತ ಹೋದವನು ಒಂದೂವರೆ ಎರಡು ಗಂಟೆ ಆದರೂ ಮನೆಗೆ ವಾಪಸ್ ಬಂದಿರಲಿಲ್ಲ.
ಇದರಿಂದ ಅಮ್ಮನಿಗೆ ಟೆನ್ಷನ್ ಸ್ಟಾರ್ಟ್ ಆಗೋಗುತ್ತೆ. ಊಟ ಮಾಡದೆ ಈ ಹುಡುಗ ಎಲ್ಲಿ ಹೋದ ಅಂತ ಬೈಕೊಂಡು ಹುಡ್ಕೋಕೆ ಸ್ಟಾರ್ಟ್ ಮಾಡ್ತಾಳೆ. ಅದೇ ಊರಲ್ಲಿ ಅತ್ತೆ ಮಾವ ರಿಲೇಟಿವ್ಸ್ ಕೂಡ ಇದ್ರು. ಅವ್ರ ಮನೆಗೆ ಹೋಗಿ ವಿಚಾರಿಸ್ತಾಳೆ, ಮಂಗೇಶ್ ಏನಾದ್ರೂ ನಿಮ್ಮನೆಗೆ ಬಂದಿದ್ದಾನಾ ಅಂತ ಗೀತಾ ಕೇಳ್ತಾಳೆ. ಅದಕ್ಕೆ ಅವರು ಬಂದಿಲ್ಲ ಅಂದಾಗ ಫ್ರೆಂಡ್ಸ್ ಹತ್ರ ವಿಚಾರಿಸ್ತಾಳೆ. ಅವರು ಕೂಡ ನಮಗೆ ಗೊತ್ತಿಲ್ಲ ಅಂತಾರೆ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದಾಗ ಮಕ್ಕಳ ಗುಂಪು ಕ್ರಿಕೆಟ್ ಆಡ್ತಿರುತ್ತೆ. ಮಗ ಇಲ್ಲೇ ಇರ್ತಾನೆ ಅಂತ ಅಮ್ಮ ಬೇಗ ಬೇಗ ಹೋಗಿ ಅಲ್ಲಿ ಮಂಗೇಶ್ನನ್ನ ಹುಡುಕ್ತಾಳೆ. ಆದ್ರೆ ಅಲ್ಲಿಯೂ ಇರಲಿಲ್ಲ. ಅಲ್ಲಿದ್ದವರನ್ನ ಕೇಳಿದಾಗ, ಇಲ್ಲ ಕಾಕಿ, ನಾವು ಅವನನ್ನ ಮಧ್ಯಾಹ್ನದಿಂದ ನೋಡಿಲ್ಲ ಅಂತಾರೆ. ಅರೆ, ಇವನ್ ಎಲ್ಲೋದ ಅಂತ ಎಲ್ಲಾ ಕಡೆ ಹುಡ್ಕೋವಷ್ಟರಲ್ಲಿ ರಾತ್ರಿ ಆಗೋಗುತ್ತೆ. ತಂದೆ ದಗಡು ಪಾಟೀಲ್ ಮನೆಗೆ ಬರ್ತಾರೆ. ಬಂದು ನೋಡಿದಾಗ ಹೆಂಡ್ತಿ ಫುಲ್ ಟೆನ್ಷನ್ನಲ್ಲಿರ್ತಾಳೆ. ಮಂಗೇಶ್ ಸ್ಕೂಲಿಂದ ಬಂದು ಎಲ್ಲಿಗೆ ಹೋಗಿದ್ದಾನೆ ಗೊತ್ತಿಲ್ಲ, ಇಡೀ ಊರು ಹುಡುಕಿದ್ರೂ ಸಿಕ್ಕಿಲ್ಲ ಅಂತ ಎಲ್ಲ ಹೇಳ್ತಾಳೆ. ತಂದೆ ಗಾಬರಿಯಾಗಿ ನೀರು ಕುಡ್ಕೊಂಡು ಹುಡ್ಕೋದಕ್ಕೆ ಹೊರಡ್ತಾರೆ. ಊರವರು ಕೂಡ ಸೇರ್ಕೊಂಡು ರಾತ್ರಿಯೆಲ್ಲ ಹುಡುಕ್ತಾರೆ. ಆದ್ರೆ ಮಂಗೇಶ್ ಎಲ್ಲಿಯೂ ಸಿಗಲ್ಲ. ಗೀತಾ ಹುಡುಕಿ ಹುಡುಕಿ ಸಾಕಾಗಿ ಮನೆಗೆ ಬಂದ್ಬಿಡ್ತಾಳೆ. ಆಗ ಅಕ್ಕಪಕ್ಕದವರು ಬಂದು ಮಗ ಎಲ್ಲಿಗೂ ಹೋಗಿಲ್ಲ, ಬರ್ತಾನೆ ಇರು ಅಂತ ಸಮಾಧಾನ ಮಾಡ್ತಾರೆ. ಆದ್ರೂ ಅಮ್ಮನ ಮನಸ್ಸು ಯಾರ ಮಾತು ಕೇಳೋ ಪರಿಸ್ಥಿತಿಯಲ್ಲಿರಲಿಲ್ಲ. ಅತ್ತು ಅತ್ತು ಸಾಕಾಗಿದ್ಲು. ಒಂದು ಗುಟುಕು ನೀರೂ ಕುಡಿಯದೆ ಮಗ ಸಿಕ್ಬಿಟ್ರೆ ಸಾಕು ಅಂತ ಬೇಡ್ಕೋತಿರ್ತಾಳೆ. ಇದ್ದೊಬ್ಬ ಮಗ ಎಲ್ ಹೋದ ಅಂತ ತಂದೆ ಅತ್ತು ಅತ್ತು ಸಾಕಾಗಿ ಬಿಡ್ತಾರೆ. ಎಲ್ಲೋ ಆಡ್ತಾ ಆಡ್ತಾ ಕಾಡಲ್ಲಿ ಕಳೆದು ಹೋಗಿರಬಹುದು, ದಾರಿ ತಪ್ಪಿಸ್ಕೊಂಡಿರಬಹುದು ಅಂತ ಎಲ್ರೂ ಬೆಳಗ್ಗೆ ತನಕ ಕಾಯ್ತಾರೆ. ರಾತ್ರಿ ಕಳೆದು ಬೆಳಗ್ಗೆ ಆಗುತ್ತೆ. ಫೆಬ್ರವರಿ ಎರಡು ಮುಗಿದು ಮೂರು ಬರುತ್ತೆ. ಮಧ್ಯಾಹ್ನ ಆದ್ರೂ ಮಂಗೇಶ್ ಮನೆಗೆ ಬರಲ್ಲ. ತಂದೆ ತಾಯಿ ಚಿಂತೆ ಜಾಸ್ತಿ ಆಗಿತ್ತು. ಊರವರು ಒಂದಿಂಚೂ ಜಾಗ ಬಿಡದೆ ಊರಲ್ಲೆಲ್ಲ ಹುಡುಕಿದ್ರೂ ಎಲ್ಲೂ ಸಿಕ್ಕಿರಲ್ಲ. ನಾವು ಸ್ಕೂಲ್ ಹತ್ರ ಹುಡುಕಿಲ್ಲ, ಅಲ್ಲೂ ಒಂದ್ಸಲ ಹೋಗಿ ನೋಡ್ಕೊಂಡು ಎನ್ಕ್ವೈರಿ ಮಾಡಿಕೊಂಡು ಬರೋಣ ಅಂತ ಹೋಗ್ತಾರೆ. ಅಲ್ಲಿಗೆ ಹೋಗಿ ಕೇಳಿದಾಗ ಟೀಚರ್, ನಿನ್ನೆ ಸ್ಕೂಲ್ ಬಿಟ್ಟ ತಕ್ಷಣ ಮಂಗೇಶ್ ಓಡಿ ಮನೆಗೆ ಹೋದ್ನಲ್ಲ ಅಂತಾರೆ. ಊರವರು ಯಾವುದಕ್ಕೂ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಣ ಅಂತ ಚೋಪ್ಡಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಪೊಲೀಸರಿಗೆ ಈ ಕೇಸ್ ತುಂಬಾ ಚಾಲೆಂಜಿಂಗ್ ಆಗಿತ್ತು. ಯಾಕಂದ್ರೆ ಹನ್ನೆರಡು ವರ್ಷದ ಹುಡುಗ ಎಲ್ಲಿಗೆ ಹೋಗಬಹುದು, ಅದು ಚಿಕ್ಕ ಊರು, ಯಾವತ್ತೂ ಈ ರೀತಿಯ ಘಟನೆ ಆಗೇ ಇರಲಿಲ್ಲ. ಪೊಲೀಸರು ಈ ಕೇಸನ್ನ ಸೀರಿಯಸ್ ಆಗಿ ತಗೊಳ್ತಾರೆ. ಮೊದಲು ತಂದೆ ತಾಯಿನ ಕೂರಿಸ್ಕೊಂಡು ಏನಾಯ್ತು ಎಲ್ಲ ಡೀಟೇಲ್ ಆಗಿ ಹೇಳಿ ಅಂತಾರೆ. ಸ್ಕೂಲಿಂದ ಬಂದವನು ಬ್ಯಾಗ್ ಇಟ್ಟು ಟಾಯ್ಲೆಟ್ಗೆ ಹೋಗಿ ಬರ್ತೀನಿ ಅಂತ ಮನೆಯಿಂದ ಆಚೆ ಹೋದ, ಮತ್ತೆ ರಿಟರ್ನ್ ಬಂದಿಲ್ಲ ಅಂತಾರೆ. ಆಗ ಪೊಲೀಸರು ತನಿಖೆಯ ಭಾಗವಾಗಿ ನಿಮ್ಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ, ಜಮೀನು ವಿವಾದ ಏನಾದ್ರೂ ಇದೆಯಾ, ಯಾರ ಮೇಲಾದ್ರೂ ದ್ವೇಷ ಇದೆಯಾ, ಇತ್ತೀಚೆಗೆ ಯಾರ ಜೊತೆ ಆದ್ರೂ ಜಗಳ ಆಗಿತ್ತಾ, ಯಾರಾದ್ರೂ ಕಿಡ್ನಾಪ್ ಮಾಡಿರಬಹುದಾ ಅಂತ ಒಂದಿಷ್ಟು ಪ್ರಶ್ನೆ ಕೇಳ್ತಾರೆ. ಅದೆಲ್ಲದಕ್ಕೂ ದಗಡು ಪಾಟೀಲ್, ಇಲ್ಲ ಸರ್, ನಾವು ತುಂಬಾ ಬಡವರು, ತಿನ್ನೋಕೆ ಕಷ್ಟ ಇದೆ, ಕೂಲಿ ಮಾಡಿದ್ರೆ ಅಷ್ಟೇ ನಮ್ಮ ಜೀವನ, ಅಂಥದ್ರಲ್ಲಿ ಜಮೀನು ಎಲ್ಲಿಂದ ಬರುತ್ತೆ, ನಮಗೆ ಯಾರಿಂದನೂ ಏನೂ ತೊಂದರೆ ಇಲ್ಲ ಅಂತ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ನನಗೊಬ್ಬನೇ ಮಗ, ಪ್ಲೀಸ್ ನನ್ನ ಮಗನನ್ನ ಬೇಗ ಹುಡುಕಿ ಕೊಡಿ ಅಂತ ತನ್ನ ತಲೆ ಮೇಲಿನ ಟೋಪಿ ತೆಗೆದು ಪೊಲೀಸರ ಕಾಲ ಮೇಲೆ ಇಟ್ಟು ಬೇಡ್ಕೋತಾನೆ. ಏನಾದರೂ ಕೋಪ ಮಾಡಿಕೊಂಡು ಎಲ್ಲೋ ಹೋಗಿರಬಹುದು, ಸಮಾಧಾನದಿಂದ ಇರಿ, ಬರ್ತಾನೆ ಅಂತ ಅವರಿಗೆ ಸಾಂತ್ವನ ಹೇಳಿ ಮನೆಗೆ ಕಳಿಸ್ತಾರೆ ಪೊಲೀಸರು.
ಊರಿಗೆ ಬಂದು ಪೊಲೀಸರು ವಿಚಾರಣೆ ಸ್ಟಾರ್ಟ್ ಮಾಡ್ತಾರೆ. ಲಾಸ್ಟ್ ಮಂಗೇಶ್ನನ್ನ ಯಾರಾದರೂ ನೋಡಿದ್ರಾ ಅಂತ ಕೇಳ್ತಾರೆ. ಅದಕ್ಕೆ ಯಾರೂ ಉತ್ತರ ಕೊಡಲ್ಲ. ಆದಷ್ಟು ಬೇಗ ಮಗನನ್ನ ಹುಡುಕಿ ಕೊಡಿ ಸಾರ್ ಅಂತ ಊರವರೆಲ್ಲ ಪೊಲೀಸರಿಗೆ ಮನವಿ ಮಾಡ್ತಾರೆ. ಈ ವಿಷಯ ಪೊಲೀಸ್ ಸೂಪ್ರಿಟೆಂಡೆಂಟ್ ಅಂದ್ರೆ ಎಸ್ ಪಿ ವರೆಗೂ ಹೋಗುತ್ತೆ. ಪೊಲೀಸರ ಮೇಲೆ ಪ್ರೆಷರ್ ಬೀಳುತ್ತೆ. ಪೊಲೀಸರು ಒಂದು ಟೀಮ್ ರೆಡಿ ಮಾಡ್ತಾರೆ. ಈ ಟೀಮಲ್ಲಿ ಟೋಟಲ್ ಐವತ್ತು ಪೊಲೀಸರು ಇರ್ತಾರೆ. ಪೊಲೀಸರು ಹೆಂಗಾದ್ರೂ ಮಾಡಿ ಈ ಹುಡುಗನನ್ನ ಹುಡುಕ್ಲೇಬೇಕು ಅಂತ ಪಣ ತೊಡ್ತಾರೆ. ಊರು ಕಾಡಿನ ಒಂದಿಂಚೂ ಬಿಡದೆ ಹುಡುಕಿದ್ರೂ ಮಂಗೇಶ್ ಎಲ್ಲಿಯೂ ಪತ್ತೆ ಆಗಲ್ಲ. ಕ್ಲೂ ಸಿಗೋದೇ ಇಲ್ಲ. ಹುಡುಗನನ್ನ ಯಾರಾದ್ರೂ ಕಿಡ್ನಾಪ್ ಮಾಡ್ಕೊಂಡು ಹೋಗಿರಬಹುದಾ ಅಂತ ಆ ಆಂಗಲ್ನಲ್ಲಿ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಆದ್ರೆ ಇವರಿಗೆ ತಿನ್ನೋಕೆ ದುಡ್ಡಿಲ್ಲ ಅಂದಮೇಲೆ ಯಾರು ಕಿಡ್ನಾಪ್ ಮಾಡ್ತಾರೆ? ಸೊ ಆ ಚಾನ್ಸಸ್ ಬಹಳ ಕಮ್ಮಿ ಇತ್ತು. ಹೀಗೆ ಎರಡು ಮೂರು ದಿನ ಕಳೆಯುತ್ತೆ. ಊಟ ನೀರು ಬಿಟ್ಟಿದ್ದ ಗೀತಾ ಆರೋಗ್ಯ ಕೆಟ್ಟು ಹೋಗಿರುತ್ತೆ. ಬಟ್ ಇವಳು ಆಡ್ತಿರೋದು ಬರೀ ನಾಟಕ ಅನ್ನೋದು ಗೊತ್ತಾಗೋಕೆ ಬಹಳ ದಿನ ಹಿಡಿಲಿಲ್ಲ. ಆವತ್ತು ಐದು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು ಪೊಲೀಸ್ ಸ್ಟೇಷನ್ಗೆ ಒಂದು ಫೋನ್ ಬರುತ್ತೆ. ಮಂಗೇಶ್ ಮನೆಯಿಂದ ಅರ್ಧ ಕಿಲೋಮೀಟರ್ ದೂರದಲ್ಲಿ ಮನುಷ್ಯನ ಒಂದು ಕಾಲ್ ಕಟ್ಟಾಗಿ ಬಿದ್ದಿದೆ. ಯಾರದ್ದು ಅಂತ ಗೊತ್ತಿಲ್ಲ. ಕೊಡಲಿಯಿಂದ ಕಟ್ ಮಾಡಿ ಹಾಕಿದ್ದಾರೆ. ಬೇಗ ಬಂದು ನೋಡಿ ಸರ್ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು. ವಿಷಯ ಊರವರಿಗೂ ಗೊತ್ತಾಗುತ್ತೆ. ಪೊಲೀಸರು ಮತ್ತು ಊರವರು ಹೋಗಿ ನೋಡಿದಾಗ ಅದು ಒಬ್ಬ ಹುಡುಗನ ಕಾಲಾಗಿತ್ತು. ಅದು ರೈಟ್ ಲೆಗ್, ಆಲ್ಮೋಸ್ಟ್ ಹನ್ನೆರಡರ ಆಸುಪಾಸಿನ ಹುಡುಗನ ಕಾಲು. ಮಂಗೇಶ್ ವಯಸ್ಸು ಕೂಡ ಹನ್ನೆರಡು. ಬಹುಶಃ ಅವನದ್ದೇ ಇರಬಹುದು ಅಂತ ಪೊಲೀಸರಿಗೆ ಡೌಟ್ ಬಂದಿತ್ತು. ಯಾರೋ ಕೊಲೆಗಡುಕರು ಆ ಹುಡುಗನ ಕಾಲನ್ನ ಕೊಡಲಿಯಿಂದ ಕಟ್ ಮಾಡಿ ಬಿಸಾಕಿ ಹೋಗಿದ್ರು. ಸ್ಥಳಕ್ಕೆ ಫೊರೆನ್ಸಿಕ್ ಟೀಮ್ ಮತ್ತು ಡಾಗ್ ಸ್ಕ್ವಾಡ್ ಅನ್ನ ಕರೆಸ್ತಾರೆ. ಪೊಲೀಸರು ಎಲ್ಲೋ ಟೇಪ್ ಕಟ್ಟಿ ಕ್ರೈಮ್ ಸೀನ್ನ ಪ್ರಿಸರ್ವ್ ಮಾಡಿ ಅಕ್ಕಪಕ್ಕ ಇನ್ನೂ ಏನಾದರೂ ಎವಿಡೆನ್ಸ್ ಸಿಗುತ್ತಾ ಅಂತ ಡಾಗ್ ಸ್ಕ್ವಾಡ್ ಜೊತೆ ಸರ್ಚ್ ಮಾಡ್ತಾರೆ. ಆದರೆ ಏನೂ ಸಿಗಲ್ಲ. ಮಂಗೇಶ್ನ ತಂದೆ ತಾಯಿ ಕೂಡ ಅಲ್ಲಿಗೆ ಬಂದಿರ್ತಾರೆ. ಇದು ನಮ್ಮ ಮಗನದ್ದೇ ಕಾಲ ಅಂತ ಪೊಲೀಸರಿಗೆ ಕೇಳ್ತಾರೆ. ಇನ್ನೂ ಏನೂ ಹೇಳಕ್ಕಾಗಲ್ಲ, ಈ ಕಾಲನ್ನು ನಾವು ಡಿ ಎನ್ ಎ ಟೆಸ್ಟ್ಗೆ ಕಳಿಸ್ತೀವಿ, ರಿಪೋರ್ಟ್ ಬಂದ ಮೇಲೆ ಗೊತ್ತಾಗುತ್ತೆ ಅಂತಾರೆ ಪೊಲೀಸರು. ಗಂಟೆಗಟ್ಟಲೆ ಹುಡುಕಿದ್ರೂ ಬೇರೆ ಏನೂ ಎವಿಡೆನ್ಸ್ ಸಿಗಲ್ಲ. ಅದಕ್ಕೆ ಪೊಲೀಸರು ಕಾಡು ಪ್ರಾಣಿ ಏನಾದರೂ ಹುಡುಗನನ್ನ ತಿಂದು ಕಾಲ್ ತಂದು ಇಲ್ಲಿ ಬಿಸಾಕಿರಬಹುದಾ ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ನಾಯಿ ಕ್ರೈಮ್ ಸೀನ್ನ ಸ್ನಿಫ್ ಮಾಡಿ ಸೀದಾ ಮಂಗೇಶ್ ಮನೆ ಹತ್ರ ಬಂದು ನಿಂತಿತ್ತು. ನಾಯಿ ಏನೋ ಸಿಗ್ನಲ್ ಕೊಟ್ಟಿತ್ತು. ನಾಯಿ ಕೊಡೋ ಸಿಗ್ನಲ್ ಕಡೆ ಪೊಲೀಸರು ಗಮನನೇ ಕೊಡಲ್ಲ. ಇಲ್ಲೇ ಪೊಲೀಸರು ಎಡವಿದ್ದು. ಹೀಗಿರುವಾಗ ಊರಲ್ಲಿ ಒಂದು ಮಾತು ಸ್ಪ್ರೆಡ್ ಆಗುತ್ತೆ. ಅದೇನಂದ್ರೆ ಯಾರೋ ಮಾಟ ಮಂತ್ರ ಮಾಡಿರಬಹುದು ಅಂತ. ಯಾಕಂದ್ರೆ ಫೆಬ್ರವರಿ ನಾಲ್ಕು ಮೌನಿ ಅಮಾವಾಸ್ಯೆ ಇತ್ತು. ಈ ಅಮಾವಾಸ್ಯೆಯನ್ನ ಪವಿತ್ರ ದಿನ ಅಂತ ಕೆಲವರು ನಂಬ್ತಾರೆ. ಅದರಲ್ಲೂ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರಿಗಂತೂ ಈ ದಿನ ತುಂಬಾ ಒಳ್ಳೇದಂತೆ. ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಇದೇ ಅಮಾವಾಸ್ಯೆಯಂದು ನರಬಲಿ ಕೂಡ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಮಂಗೇಶ್ ಕಾಣೆಯಾಗಿರೋದು ಫೆಬ್ರವರಿ ಎರಡಕ್ಕೆ, ಫೆಬ್ರವರಿ ಐದಕ್ಕೆ ಒಬ್ಬ ವ್ಯಕ್ತಿಯ ಕಾಲು ಸಿಕ್ಕಿರೋದು. ಹೀಗಾಗಿ ನಾಲ್ಕು ಫೆಬ್ರವರಿಗೆ ಮೌನಿ ಅಮಾವಾಸ್ಯೆ ದಿನ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಮಂಗೇಶ್ನನ್ನ ಕರ್ಕೊಂಡು ಹೋಗಿ ಬಲಿ ಕೊಟ್ಟಿರಬಹುದು ಅಂತ ಅನುಮಾನ ವ್ಯಕ್ತಪಡಿಸ್ತಾರೆ. ಇನ್ನು ಈ ಬಗ್ಗೆ ಮಂಗೇಶ್ನ ತಾತ ಮಾತಾಡಿದ್ದಾರೆ. ನನ್ನ ಮೊಮ್ಮಗ ತುಂಬಾ ಒಳ್ಳೆಯವನು, ಯಾರ ತಂಟೆಗೂ ಹೋಗ್ತಿರ್ಲಿಲ್ಲ, ಅವನು ಎಲ್ಲರಿಗೂ ತುಂಬಾ ಸಹಾಯ ಮಾಡ್ತಿದ್ದ, ಅವನದ್ದು ಪವಿತ್ರ ಆತ್ಮ ಅಂದ್ಕೊಂಡು ಯಾರಾದರೂ ಬಲಿ ಕೊಟ್ಟಿರಬಹುದು ಅಂತ ಇನ್ವೆಸ್ಟಿಗೇಷನ್ ಡೈರೆಕ್ಷನ್ ಚೇಂಜ್ ಮಾಡ್ತಾರೆ. ಪೊಲೀಸರು ತಾತನ ಮಾತು ಕೇಳಿ ಊರಲ್ಲಿ ಯಾರೆಲ್ಲ ಮಾಟ ಮಂತ್ರ ಮಾಡ್ತಾರೋ ಅವರನ್ನೆಲ್ಲ ಸ್ಟೇಷನ್ಗೆ ಕರೆಸ್ತಾರೆ. ಫೆಬ್ರವರಿಗೆ ಎರಡನೇ ತಾರೀಖಿಗೆ ಎಲ್ಲಿದ್ರಿ ಅಂತ ಮಂತ್ರವಾದಿಗಳಿಗೆ ಕೇಳ್ತಾರೆ. ಎಲ್ಲರೂ ಒಂದೊಂದು ರೀಸನ್ ಹೇಳ್ತಾರೆ. ಅದನ್ನ ಕ್ರಾಸ್ ಚೆಕ್ ಮಾಡಿಸ್ತಾರೆ. ಎಲ್ಲ ಸರಿ ಇತ್ತು. ಎಲ್ಲರನ್ನ ಬಿಟ್ಟು ಕಳಿಸ್ತಾರೆ. ಇಲ್ಲೂ ಕೂಡ ಪೊಲೀಸರಿಗೆ ನಿರಾಸೆಯಾಗಿತ್ತು. ಅವತ್ತು ಹದಿಮೂರು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತು ಪೊಲೀಸರಿಗೆ ಒಂದು ಜ್ಯುವೆಲ್ರಿ ಶಾಪ್ ಹತ್ರ ಸಿ ಸಿ ಟಿ ವಿ ಕಾಣಿಸುತ್ತೆ. ತಕ್ಷಣ ಆ ಅಂಗಡಿಗೆ ಹೋಗಿ C C T V footage check ಮಾಡ್ತಾರೆ. ಒಂದು ಕಡೆ ಒಬ್ಬ ಭಿಕ್ಷುಕ ಅನುಮಾನಾಸ್ಪದವಾಗಿ ತಿರುಗ್ತಾ ಇದ್ದದ್ದು ಕಾಣಿಸುತ್ತೆ. ಆದ್ರೆ ಆ ಫುಟೇಜ್ ಕ್ಲಿಯರ್ ಇರಲಿಲ್ಲ. ಅವನು ಹೆಗಲ ಮೇಲೆ ಒಂದು ಗೋಣಿ ಚೀಲ ಹಾಕ್ಕೊಂಡಿದ್ದ. ನೋಡುವಾಗ ಅದು ತುಂಬಾ ತೂಕ ಇದ್ದಂಗೆ ಕಾಣಿಸ್ತಿತ್ತು. ಅದಕ್ಕೆ ಒಬ್ಬ ಸ್ಕೆಚ್ ಆರ್ಟಿಸ್ಟ್ನನ್ನ ಕರ್ಕೊಂಡು ಬಂದು ಆ ಫುಟೇಜ್ ತೋರಿಸಿ ಸ್ಕೆಚ್ ಬಿಡಿಸ್ತಾರೆ. ಅದನ್ನ ತಗೊಂಡು ಹೋಗಿ ಇಡೀ ಊರಲ್ಲಿ ಅಂಟಿಸ್ತಾರೆ. ಇಷ್ಟು ಮಾತ್ರವಲ್ಲ, ಆ ವ್ಯಕ್ತಿಯನ್ನ ಹುಡುಕಿ ಕೊಟ್ಟವರಿಗೆ ಕ್ಯಾಶ್ ಪ್ರೈಸ್ ಕೊಡ್ತೀವಿ ಅಂತಾನೂ ಅನೌನ್ಸ್ ಮಾಡ್ತಾರೆ. ಇದಾಗಿ ಎರಡು ದಿನದ ನಂತರ ಅಂದ್ರೆ ಹದಿನೈದು ಫೆಬ್ರವರಿಗೆ ಪೊಲೀಸರಿಗೆ ಒಂದು ಕಾಲ್ ಬರುತ್ತೆ. ಫೋನ್ ಮಾಡಿದವನು ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದ. ಪೊಲೀಸರು ಅವನ ಮಾತು ಕೇಳಿಕೊಂಡು ಸೀದಾ ಕಾಡಿಗೆ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಒಂದು ಮರದ ಕೆಳಗೆ ಒಬ್ಬ ಮನುಷ್ಯನ ದೇಹದ ಭಾಗಗಳು ಪೀಸ್ ಪೀಸ್ ಆಗಿ ಬಿದ್ದಿರ್ತವೆ. ಅದರ ಪಕ್ಕನೆ ಒಂದು ಶರ್ಟ್ ಮತ್ತೆ ಹಾಫ್ ಚಡ್ಡಿ ಕೂಡ ಬಿದ್ದಿರುತ್ತೆ. ಆದ್ರೆ ತಲೆ ಮಾತ್ರ ಇರಲ್ಲ. ವಿಷಯ ತಿಳಿದು ಊರವರೆಲ್ಲ ಕಾಡಿಗೆ ಓಡಿ ಬಂದಿರ್ತಾರೆ. ಮಂಗೇಶ್ನ ತಂದೆ ತಾಯಿನೂ ಬರ್ತಾರೆ. ಆ ಬಟ್ಟೆಯನ್ನ ನೋಡಿ ಅಮ್ಮ ಕಿರುಚಿ ಬಿಡ್ತಾಳೆ. ಇದು ನನ್ನ ಮಗನ ಬಟ್ಟೆ, ಅಯ್ಯೋ ದೇವ್ರೇ ಏನಾಯ್ತು ಅಂತ ದೇವರಿಗೆ ಹಿಡಿಶಾಪ ಹಾಕ್ತಾಳೆ, ಗೋಳಾಡ್ತಾಳೆ. ಪೊಲೀಸರು ಬಾಡಿ ಪಾರ್ಟ್ ಕಲೆಕ್ಟ್ ಮಾಡಿ jalgaon ನ ಸರ್ಕಾರಿ ಮೆಡಿಕಲ್ ಕಾಲೇಜ್ ಅಂಡ್ ಹಾಸ್ಪಿಟಲ್ಗೆ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ಫೈನಲಿ ಪೊಲೀಸರಿಗೆ ಮಂಗೇಶ್ ಸಿಕ್ಕಿದ್ದ, ಆದ್ರೆ ಪೀಸ್ ಪೀಸ್ ಆಗಿ. ಮಂಗೇಶ್ನ ದೇಹ ನೋಡಿ ಊರವರೆಲ್ಲ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಘಟನೆಯ ನಂತರ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ತಮ್ಮ ಮಕ್ಕಳನ್ನ ಯಾರೂ ಕೂಡ ಆಟ ಆಡೋಕೆ ಕಳಿಸ್ತಾ ಇರಲಿಲ್ಲ. ಎಲ್ಲರಲ್ಲೂ ಭಯ ಕಾಡ್ತಿತ್ತು. ಪೊಲೀಸರು ಯಾವ ಆಂಗಲ್ನಲ್ಲಿ ತನಿಖೆ ಮಾಡಿದ್ರೂ ಕೊಲೆಗಡುಕನ ಪತ್ತೆನೇ ಆಗ್ತಿರ್ಲಿಲ್ಲ. ಅದಕ್ಕೆ ಇನ್ವೆಸ್ಟಿಗೇಟಿವ್ ಆಫೀಸರ್ ಫುಲ್ ತಲೆ ಕೆಡಿಸ್ಕೋತಾರೆ. ಒಂದು ಮೀಟಿಂಗ್ ಕರೆದು ನಾವೇನೇನ್ ತನಿಖೆ ಮಾಡಿದ್ದೀವಿ ಅಂತ ಒಂದು ಚಾರ್ಟ್ ರೆಡಿ ಮಾಡಿ ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ ಅಂತ ನೋಡಿ ಅಂತಾರೆ. ಈ ವೇಳೆ ಒಬ್ಬ ಆಫೀಸರ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಹೇಳ್ತಾರೆ. ಅದೇನಂದ್ರೆ, ಮೊದಲನೇ ಸಲ ಬಾಡಿ ಪಾರ್ಟ್ ಸಿಕ್ಕಾಗ ನಾಯಿ ಸ್ನಿಫ್ ಮಾಡಿ ಸೀದಾ ಮಂಗೇಶ್ ಮನೆಗೆ ಹೋಗಿ ನಿಂತಿತ್ತು. ಸೆಕೆಂಡ್ ಟೈಮ್ ಕೂಡ ನಾಯಿ ಸ್ನಿಫ್ ಮಾಡಿ ಮಂಗೇಶ್ ಮನೆ ಹತ್ರನೇ ಹೋಗಿ ನಿಂತಿತ್ತು ಅಂತಾರೆ. ನಾಯಿ ನಮಗೆ ಏನೋ ಹೇಳೋಕೆ ಟ್ರೈ ಮಾಡಿತ್ತು ಸರ್ ಅಂತಾರೆ. ಅದು ಅವನ ಮನೆ ಬಿಟ್ಟು ಎಲ್ಲೂ ಹೋಗ್ಲಿಲ್ಲ ಅಂತಾರೆ. ಅದಕ್ಕೆ ಬೇರೆ ಆಫೀಸರ್, ಮೇ ಬಿ ಅದು ವಿಕ್ಟಿಮ್ನ ಮನೆ ತೋರಿಸ್ತಾ ಇರಬಹುದು ಅಂತ ನಾವು ಆ ಕಡೆ ಗಮನ ಕೊಡಲಿಲ್ಲ ಸರ್, ಅವರ ಮನೆ ಸರ್ಚ್ ಮಾಡಲಿಲ್ಲ ಅಂತಾರೆ. ಆಗ ಪೊಲೀಸರು ಮಂಗೇಶ್ನ ಅಪ್ಪ ಅಮ್ಮನ ಬಗ್ಗೆ ಊರವರ ಹತ್ರ ವಿಚಾರಿಸ್ತಾರೆ. ಆಗ ಒಬ್ಬ ವ್ಯಕ್ತಿ ಒಂದು ಕ್ಲೂ ಕೊಡ್ತಾನೆ. ಅದೇನಂದ್ರೆ, ಕಳೆದ ಐದಾರು ತಿಂಗಳಿಂದ ಮಂಗೇಶ್ ಮನೆಗೆ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ. ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಗೀತಾಬಾಯಿ ಒಬ್ಬಳೇ ಇರುವಾಗ ಬರ್ತಾನೆ. ದಗಡು ಪಾಟೀಲ್ ಕೆಲಸದಿಂದ ರಿಟರ್ನ್ ಬರೋಕ್ಕೂ ಮೊದಲೇ ಮನೆಯಿಂದ ಹೋಗ್ಬಿಡ್ತಾನೆ ಅಂತಾನೆ. ಅವನು ಮಧ್ಯಾಹ್ನದ ಟೈಮಲ್ಲೇ ಬಂದು ಹೋಗೋದು ಸರ್ ಅಂತಾನೆ. ಈ ಮಾತು ಕೇಳಿ ಪೊಲೀಸರಿಗೆ ನಾವೆಲ್ಲಿ ಎಡವಿದ್ವಿ ಅನ್ನೋದು ಅರಿವಾಗಿತ್ತು. ಗೀತಾ ಮಾಡ್ತಾ ಇದ್ದದ್ದು ದೊಡ್ಡ ಡೌ ಅನ್ನೋದು ಪಕ್ಕ ಆಗಿತ್ತು. ಇದು ಎಕ್ಸ್ಟ್ರಾ ಮೆರಿಟಲ್ ಅಫೇರ್ನ ಚಕ್ಕರ್ ಅಂತ ಪೊಲೀಸರಿಗೆ ಅನುಮಾನ ಬಂದಿತ್ತು. ಪೊಲೀಸರ ಒಂದು ಟೀಮ್ ಆ ಆಂಗಲ್ನಲ್ಲಿ ತನಿಖೆ ಸ್ಟಾರ್ಟ್ ಮಾಡ್ತಾರೆ. ಸೀಕ್ರೆಟ್ ಆಗಿ ಆ ವ್ಯಕ್ತಿಯ ಬಗ್ಗೆ ವಿಚಾರಣೆ ಮಾಡಿ ಅವನನ್ನ ಹುಡುಕೊಂಡು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಅವನ ಹೆಸರು ಸಮಾಧಾನ್ ಪಾಟೀಲ್ ಅಥವಾ ಸಾಧನ್ ಪಾಟೀಲ್ ಅಂತ ಹೇಳಲಾಗಿದೆ. ನಾವು ಸಮಾಧಾನ್ ಪಾಟೀಲ್ ಅಂತಾನೆ ಹೇಳೋಣ. ಇವನು ದಗಡು ಪಾಟೀಲ್ ಅಕ್ಕನ ಮಗ. ಗೀತಾಬಾಯಿ ಸಮಾಧಾನ್ ಪಾಟೀಲ್ಗೆ ಮಾಮಿ ಆಗ್ಬೇಕು. ಕೂರಿಸ್ಕೊಂಡು ನಿಜ ಬೊಗಳೋ ಬದ್ಮಾಶ್, ಏನಕ್ಕೆ ಮಂಗೇಶ್ ಮನೆಗೆ ಹೋಗ್ತಿದ್ದೆ ಅಂತ ಕೇಳ್ತಾರೆ. ಅದಕ್ಕೆ ಅವನು ಅಲ್ಲಿ ನಮ್ಮ ಅಜ್ಜಿ ಮನೆ ಇದೆ, ಅಲ್ಲದೆ ಅವರು ನನಗೆ ಮಾಮಿ ಆಗ್ಬೇಕು ಅಂತಾನೆ. ಆಗ ಪೊಲೀಸರು, ಲೇ ತುಕಾಲಿ, ನಿನ್ನ ಬಗ್ಗೆ ನಮಗೆ ಎಲ್ಲ ಗೊತ್ತಾಗಿದೆ, ನೀನೇ ಮಂಗೇಶ್ನ ಕೊಲೆ ಮಾಡಿರೋದು, ನಮಗೆ ಎಲ್ಲ ಗೊತ್ತಾಗಿದೆ, ಹೇಳೋ ಬದ್ಮಾಶ್ ಅಂತಾರೆ. ಆಗ ಸಮಾಧಾನ್ ಪಾಟೀಲ್ ಹೆದರಿ ಬಿಡ್ತಾನೆ. ಹೆದರ್ಕೊಂಡು ನಾನಲ್ಲ, ನನ್ನ ಫ್ರೆಂಡ್ ರಾಜೇಂದ್ರ ಪಾಟೀಲ್ ಕೊಲೆ ಮಾಡಿರೋದು ಅಂತ ಹೇಳಿಬಿಡ್ತಾನೆ. ಪೊಲೀಸರು ತಕ್ಷಣ ರಾಜೇಂದ್ರ ಪಾಟೀಲ್ನನ್ನ ಎತ್ತಾಕೊಂಡು ಬರ್ತಾರೆ. ಏರೋಪ್ಲೇನ್ ಹತ್ತಿಸಿದಾಗ ಎಲ್ಲ ಸತ್ಯ ಬಾಯ್ಬಿಟ್ಟಿದ್ದ. ಅದೊಂದು ಭಯಾನಕ ಕಥೆ ಹೇಳಿದ್ದ. ಸಮಾಧಾನ್ ಪಾಟೀಲ್ ಮತ್ತು ಗೀತಾ ಮಧ್ಯೆ ಮೂರ್ನಾಲ್ಕು ತಿಂಗಳಿಂದ ಅಫೇರ್ ಇತ್ತು. ಪ್ರತಿದಿನ ಸಮಾಧಾನ್ ಗೀತಾನ ಮೀಟ್ ಮಾಡೋಕೆ ಹೋಗ್ತಿದ್ದ. ಈ ಬಗ್ಗೆ ನನ್ನ ಹತ್ರ ಎಲ್ಲ ಹೇಳ್ಕೊಂಡಿದ್ದ. ದಗಡು ಮಾಮಗೆ ಈ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅದಕ್ಕೆ ನಾನು ಕೂಡ ಆಂಟಿನ ಮೀಟ್ ಮಾಡಬೇಕು, ಮಾತಾಡಿ ನೋಡು ಅಂತ ಸಮಾಧಾನ್ಗೆ ಹೇಳಿದ್ದೆ. ಅದಕ್ಕೆ ಸಮಾಧಾನ್ ಮಾಮಿ ಹತ್ರ ಕೇಳಿ ನೋಡ್ತೀನಿ, ಹ್ಞೂ ಅಂದ್ರೆ ಕರ್ಕೊಂಡು ಹೋಗ್ತೀನಿ ಅಂದಿದ್ದ. ಅವನು ಗೀತಾಗೆ ಕೇಳಿದಾಗ ಅವಳು ಏನೂ ಅಭ್ಯಂತರ ಇಲ್ಲ, ಕರ್ಕೊಂಡ್ ಬಾ ಅಂದಿದ್ಲು. ಅದಕ್ಕೆ ಅವಳ ಜೊತೆ ನಾನು ಕೂಡ ಸಂಬಂಧ ಬೆಳೆಸಿದೆ ಅಂತ ರಾಜೇಂದ್ರ ಹೇಳಿದ್ದ. ನಾವಿಬ್ರು ಒಂದೊಂದು ಟೈಮಿಗೆ ಹೋಗ್ತಾ ಇದ್ವಿ. ಗೀತಾ ನಮ್ಮಿಬ್ಬರ ಜೊತೆ ಅಫೇರ್ ಇಟ್ಕೊಂಡಿದ್ಲು ಅಂತ ಆರೋಪಿ ರಾಜೇಂದ್ರ ಹೇಳಿದ್ದ. ಏನಕ್ಕೆ ಮಂಗೇಶ್ ನನ್ನ ಕೊಂದೆ ಅಂದಾಗ, ಪ್ರತಿ ಬಾರಿ ಥರ ಫೆಬ್ರವರಿ ಎರಡಕ್ಕೆ ನಾನು ಗೀತಾಬಾಯಿ ಮನೆಗೆ ಹೋಗಿದ್ದೆ. ಆವತ್ತು ಶನಿವಾರ ಆಗಿದ್ರಿಂದ ಮಕ್ಕಳು ಬೇಗ ಸ್ಕೂಲಿಂದ ಬರ್ತಾರೆ ಅನ್ನೋದು ಗೊತ್ತಿತ್ತು. ಆದರೂ ನಾವಿಬ್ಬರು ಸೇರಿದ್ದಾಗ ಬಾಗಿಲು ಕ್ಲೋಸ್ ಮಾಡೋದನ್ನ ಮರೆತು ಬಿಟ್ಟಿದ್ವಿ. ಮಂಗೇಶ್ನ ಬ್ಯಾಡ್ ಲಕ್, ಅವನು ಸ್ಕೂಲ್ ಬಿಟ್ಟ ತಕ್ಷಣ ಓಡಿ ಬೇಗ ಮನೆಗೆ ಬಂದ್ಬಿಟ್ಟಿದ್ದ. ಡೋರ್ ಓಪನ್ ಇದ್ದುದ್ರಿಂದ ಮನೆ ಒಳಗಡೆ ಬಂದ್ಬಿಟ್ಟಿದ್ದ. ನಮ್ಮಿಬ್ಬರನ್ನ ಆ ಸ್ಥಿತಿಯಲ್ಲಿ ನೋಡ್ಬಿಟ್ಟಿದ್ದ. ಅವನನ್ನ ನೋಡಿ ನಾವಿಬ್ರು ತುಂಬಾ ಹೆದರ್ಬಿಟ್ವಿ. ಇವನು ಎಲ್ಲ ನೋಡ್ಬಿಟ್ಟಿದ್ದಾನೆ, ಈಗ ಎಲ್ರಿಗೂ ಹೇಳ್ಬಿಡ್ತಾನೆ ಅಂತ ಭಯ ಪಟ್ಕೊಬಿಟ್ವಿ. ಮನೆ ಒಳಗಡೆ ಮೂಲೆಯಲ್ಲಿ ಒಂದು ದೊಣ್ಣೆ ಬಿದ್ದಿತ್ತು. ಆ ದೊಣ್ಣೆ ಎತ್ಕೊಂಡು ನಾನು ಸೀದಾ ಮಂಗೇಶ್ ತಲೆಗೆ ಜೋರಾಗಿ ಹೊಡೆದೆ. ಏಟು ಬಿದ್ದ ತಕ್ಷಣ ಅವನ ತಲೆಯಿಂದ ರಕ್ತಸ್ರಾವವಾಗಿ ಅವನು ಕೆಳಗಡೆ ಬಿದ್ದೋದ, ಅಲ್ಲೇ ಸತ್ತೋದ. ಗೀತಾ ಮತ್ತು ನಾನು ಮಂಗೇಶ್ ಬಾಡಿಯನ್ನ ಒಂದು ಗೋಣಿ ಚೀಲದಲ್ಲಿ ತುಂಬಿಸಿದ್ವಿ. ಇಬ್ರು ಸೇರ್ಕೊಂಡು ಬೇಗ ಬೇಗ ಮನೆಯಲ್ಲೆಲ್ಲ ಹಾರಿದ್ದ ರಕ್ತವನ್ನ ಕ್ಲೀನ್ ಮಾಡಿಬಿಟ್ವಿ ಅಂದಿದ್ದ. ನಂತರ ಸಮಾಧಾನ್ಗೆ ಫೋನ್ ಮಾಡಿ ನಾನು ಎಲ್ಲ ವಿಷಯ ಹೇಳಿದ್ದೆ. ಸಂಜೆ ನಾವಿಬ್ರು ಮಂಗೇಶ್ ಶವ ಇದ್ದ ಗೋಣಿ ಚೀಲ ಎತ್ಕೊಂಡು ಕಾಡಿಗೆ ತಗೊಂಡು ಹೋಗಿ ಪೀಸಸ್ ಮಾಡಿ ಬಿಸಾಕಿದ್ವಿ ಅಂತ ತನ್ನ ಭೀಭತ್ಸ ಕಥೆಯನ್ನ ಹೇಳಿದ್ದ. ಕೂಡಲೇ ಪೊಲೀಸರು ಗೀತಾಬಾಯಿ ಮನೆಗೆ ಹೋಗಿ ಅವಳನ್ನ ಅರೆಸ್ಟ್ ಮಾಡ್ತಾರೆ. ಈ ವಿಷಯ ಕೇಳಿ ಇಡೀ ಊರಿನ ಜನರು ಶಾಕ್ ಆಗಿದ್ರು. ತನ್ನ ಹೆತ್ತ ಕುಡಿಯನ್ನೇ ತನ್ನ ತೀಟೆ ತೀರಿಸ್ಕೊಳ್ಳೋಕೆ ಕೊಂದ್ಬಿಟ್ಲಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಸದ್ಯ ಮೂವರು ಆರೋಪಿಗಳು ಜೈಲಲ್ಲಿದ್ದಾರೆ. ಹೀಗೆ ಒಬ್ಬ ತಾಯಿಯೇ ತನ್ನ ಮಗನನ್ನ ಕೊಂದು ಮೊಸಳೆ ಕಣ್ಣೀರು ಸುರಿಸಿದ ಸ್ಟೋರಿ ಇದು. ಪಾಪ, ಈ ಪಾಪಿ ಅಮ್ಮನಿಂದಾಗಿ ಒಬ್ಬ ಮಗ ಮಸಣ ಸೇರಿದ್ರೆ ಮಗಳು ಅನಾಥಳಾಗಿದ್ದಾಳೆ. ಈ ಕೇಸ್ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ಕಾಮೆಂಟ್ ಮಾಡಿ. Thank you so much.